ಸ್ನೇಹಿತರೆ, ಐದನೇ ತರಗತಿ ಇರತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಐದನೇ ತರಗತಿಯ ಗಣಿತದ ಅಧ್ಯಾಯವಾದಂತಹ ಐದು ಅಂಕಿಯ ಸಂಖ್ಯೆಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಐದು ಅಂಕಿಯ ಸಂಖ್ಯೆಗಳು ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಒಂದು ವಿದ್ಯಾರ್ಥಿಗಳೇ, ಈಗ ಸ್ಟಾರ್ಟ್ ಮಾಡೋಣ. ಅಭ್ಯಾಸ ಒಂದು ಪಾಯಿಂಟ್ ಒಂದು, ಸೂಕ್ತ ಸ್ಥಳದಲ್ಲಿ ಅಲ್ಪ ವಿರಾಮ ಚಿಹ್ನೆಯನ್ನ ಸೇರಿಸಿ ಕೊಟ್ಟಿರುವ ಸಂಖ್ಯೆಗಳನ್ನ ಪದಗಳಲ್ಲಿ ಬರೆಯಿರಿ ಅಂತದ. ಅದರಲ್ಲಿ ಸೂಕ್ತ ಸ್ಥಳದಲ್ಲಿ ಪದಗಳಲ್ಲಿ ಬರಿಬೇಕಾಗ್ತದ. ಇಲ್ಲಿ ಮೊನ್ನೆದು ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಅದ. ಇದು ನಾವು ಪದಗಳಲ್ಲಿ ಬರಿಬೇಕಾಗ್ತದೆ. ಮೂವತ್ತೆರಡು ಸಾವಿರದ ಎಂಟುನೂರ ಎಷ್ಟು ಅಂದರೆ ಐವತ್ತ ಇಲ್ಲಿ ಮೂವತ್ತೆರಡು ಸಾವಿರದ ಎಂಟುನೂರ ಎತ್ತು ಎಂಟುನೂರ ತೊಂಬತ್ನಾಲ್ಕು ಅದ. ಈಗ ಈ ರೀತಿ ಕಾಮ ಬರ್ತದೆ. ಇದನ್ನ ಅಕ್ಷರಗಳಲ್ಲಿ ಬರೆದಾಗ ಯಾವ ಅಂದ್ರೆ ಮೂವತ್ತೆರಡು ಮೂವತ್ತೆರಡು ಸಾವಿರದ ಎಂಟುನೂರ ಎಂಟುನೂರ ತೊಂಬತ್ನಾಲ್ಕು ಆಗ್ತದೆ. ತೊಂಬತ್ನಾಲ್ಕು. ಅದೇ ರೀತಿಯಾಗಿ ಹದಿನೆಂಟು ಸಾವಿರದ ನಾಲ್ಕುನೂರ ಹದಿನೈದು ಅದ. ಇಲ್ಲಿ ಇಲ್ಲಿ ಹದಿನೆಂಟು ಸಾವಿರ ಕಾಮ ಬರ್ತದೆ. ಅವಾಗ ಹದಿನೆಂಟು ಅಕ್ಷರಗಳು ಬರೆದಾಗ ಹದಿನೆಂಟು ಸಾವಿರದ ನಾಲ್ಕು ನಾಲ್ಕು ನೂರ ಹದಿನೈದು ಹದಿನೈದು ಆಗ್ತದೆ.
ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತದ. ಇಲ್ಲಿ ಕಾಮ ಬರ್ತದ. ಇಲ್ಲಿ ತೊಂಬತ್ತೊಂಬತ್ತು ಸಾವಿರದ ತೊಂಬತ್ತೊಂ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ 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 ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಒಂಬತ್ತು ಆಗ್ತದೆ. ನೆಕ್ಸ್ಟು ನಲವತ್ತು ಸಾವಿರದ ಮೂರು, ಇಲ್ಲಿ ನಲವತ್ತು ಸಾವಿರ ಕಾಮ ಬರ್ತದೆ. ನಲವತ್ತು ಸಾವಿರದ ಮೂರು ಆಗ್ತದೆ. ಇಷ್ಟು ಅಕ್ಷರಗಳು ಬರೆದಾಗ ಈ ರೀತಿ ಆಗ್ತದೆ. ಎರಡನೇ ಪ್ರಶ್ನೆ, ಕೆಳಗಿನವುಗಳನ್ನ ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಇವರ ಸಂಖ್ಯಾ ರೂಪದಲ್ಲಿ ಬರೆದಾಗ ಯಾವ ರೀತಿ ಆಗ್ತದ ಅನ್ನೋದನ್ನು ನೋಡೋಣ. ನಲವತ್ತೈದು ಸಾವಿರದ ಆರುನೂರ ಹದಿನೆಂಟು, ನಲವತ್ತೈದು ಸಾವಿರದ ಆರುನೂರ ಹದಿನೆಂಟು ಈ ರೀತಿ ಬರ್ತದೆ. ಇನ್ನು ಎಂಬತ್ತೆರಡು ಸಾವಿರದ ಮೂರು, ಎಂಬತ್ತೆರಡು ಸಾವಿರದ ಎಂಬತ್ತೆರಡು ಸಾವಿರದ ಮೂರು ಎಷ್ಟಾಗ್ತದೆ. ಇನ್ನು ಹದಿಮೂರು ಸಾವಿರದ ಏಳ್ನೂರ ಒಂಬತ್ತು, ಹದಿಮೂರು ಸಾವಿರದ ಹದಿಮೂರು ಸಾವಿರದ ಏಳ್ನೂರ ಒಂಬತ್ತು. ಇನ್ನು ತೊಂಬತ್ನಾಲ್ಕು ಸಾವಿರದ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಹದಿನಾಲ್ಕು, ಮುನ್ನೂರ ಹದಿನಾಲ್ಕು ಈ ರೀತಿ ಅಕ್ಷರಗಳು ಬರ್ತಕ್ಕಂಥದ್ದು. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಮೂರು, ಕೆಳಗೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನ ವಿಸ್ತೃತ ರೂಪದಲ್ಲಿ ಬರೀರಿ. ಒಂದು ಉದಾಹರಣೆಯನ್ನು ಕೊಡಲಾಗಿದೆ, ಅದೇ ರೀತಿಯಾಗಿ ಇವನು ವಿಸ್ತೃತ ರೂಪದಲ್ಲಿ ಬರೀಬೇಕು. ಈಗ ಮೊದಲನೇದು ಹತ್ತೊಂಬತ್ತು ಸಾವಿರದ ಎರಡುನೂರ ಮೂರು. ಈಗ ಹತ್ತೊಂಬತ್ತರಲ್ಲಿ ಒಂದು ಅನ್ನೋದು ಹತ್ತು ಸಾವಿರ ಸ್ಥಾನದಲ್ಲಿ ಅದ. ಆಗ ಒಂದು ಇಂಟು ಹತ್ತು ಸಾವಿರ ಆಗ್ತದ, ಪ್ಲಸ್ ಒಂಬತ್ತು ಇಂಟು ಸಾವಿರ ಆಗ್ತದ, ಪ್ಲಸ್ ಎರಡು ಇಂಟು ನೂರು ಪ್ಲಸ್ ಜೀರೋ ಇಂಟು ಹತ್ತು ಪ್ಲಸ್ ಮೂರು ಇಂಟು ಒಂದು ಆಗ್ತದೆ.
ಇದೇ ರೀತಿಯಾಗಿ ಏಳು ಇಂಟು ಹತ್ತು ಸಾವಿರ, ಏಳು ಇಂಟು ಸಾವಿರ ಪ್ಲಸ್ ಏಳು ಇಂಟು ನೂರು ಪ್ಲಸ್ ಏಳು ಇಂಟು ಹತ್ತು ಪ್ಲಸ್ ಏಳು ಇಂಟು ಒಂದು ಆಗ್ತದೆ. ಅದೇ ರೀತಿಯಾಗಿ ಮೂರು ಇಂಟು ಹತ್ತು ಸಾವಿರ ಪ್ಲಸ್ ಎಂಟು ಇಂಟು ಸಾವಿರ ಪ್ಲಸ್ ಎರಡು ಇಂಟು ನೂರು ಪ್ಲಸ್ ಒಂಬತ್ತು ಇಂಟು ಹತ್ತು ಪ್ಲಸ್ ನಾಲ್ಕು ಇಂಟು ಒಂದು ಆಗ್ತದೆ. ಇನ್ನು ಕೆಳಗಿನ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರಬೇಕು. ಅಂದರೆ ಇಲ್ಲಿ ವಿಸ್ತೃತ ರೂಪದಲ್ಲಿ ಕೊಟ್ಟದನ್ನು ಸರಳ ರೂಪಕ್ಕೆ ನಾವು ಬರೀಬೇಕಾಗ್ತದೆ. ಅದ್ರ ಮೊದಲನೇದು ಏಳು ಇಂಟು ಹತ್ತು ಸಾವಿರ ಪ್ಲಸ್ ಎರಡು ಇಂಟು ಸಾವಿರ ಪ್ಲಸ್ ಎಂಟು ಇಂಟು ನೂರು ಪ್ಲಸ್ ಮೂರು ಇಂಟು ಹತ್ತು ಪ್ಲಸ್ ಎಂಟು ಇಂಟು ಒಂದದ. ಅಂದರೆ ಇಲ್ಲಿ ನಾವು ಏಳು ಇಂಟು ಹತ್ತು ಸಾವಿರ ಅಂದಾಗ ಎಪ್ಪತ್ತು ಸಾವಿರ ಆಗ್ತದೆ. ಎಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತ ಒಂದು ಆಗ್ತದೆ. ಇಲ್ಲಿ ಎಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತೊಂದು, ಎಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತೊಂದು ಆಗ್ತದೆ, ಮೂವತ್ತ ಎಂಟು ಆಗ್ತದೆ. ಲಾಸ್ಟ್ ಇಲ್ಲಿ ಎಂಟು ಅದ. ಇದು ನೆಕ್ಸ್ಟ್ ಬರೋದು ಈ ಸ್ಥಾನಗಳನ್ನು ನೋಡಬೇಕು. ಈ ಸ್ಥಾನಗಳು ನೋಡಿದಾಗ ಏನಾಗ್ತದೆ? ನಲವತ್ತು ಸಾವಿರದ ಒಂದು ಆಗ್ತದೆ, ನಲವತ್ತು ಸಾವಿರದ ಒಂದು ಆಗ್ತದೆ. ನಂತರ ಆರು ಹತ್ತು ಸಾವಿರ ಮೂರು ಅಂದಾಗ ಅರವತ್ತು ಮೂರು ಸಾವಿರದ ಐದು ನೂರ ಹದಿನೇಳು ಆಗ್ತದೆ. ನೆಕ್ಸ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು ಆಗ್ತದೆ. ಇದೇ ರೀತಿಯಾಗಿ ಬರ್ ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ ನೋಡೋಣ. ಕೆಳಗೆ ಕೊಟ್ಟಿರ್ತಕ್ಕಂಥ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಐದು ಅಂಕಿಯ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಯನ್ನು ಬರೆಯಿರಿ. ಒಂದು ಸಂಖ್ಯೆಯನ್ನು ಇಲ್ಲಿ ಒಂದು ಉದಾಹರಣೆಯನ್ನು ಕೊಡಲಾಗಿದೆ. ಆ ಅಲ್ಲಿ ಅಂಕಿಗಳನ್ನು ಯೂಸ್ ಮಾಡಿ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಯನ್ನು ಬರೆದರು. ಅದೇ ರೀತಿಯಾಗಿ ಎಂಟು ಕಮ್ಮ ಒಂದು ಕಮ್ಮ ಆರು ಕಮ್ಮ ಎರಡು ಕಮ್ಮ ಐದು. ಇಲ್ಲಿ ಗರಿಷ್ಠ ಸಂಖ್ಯೆಯನ್ನು ಬರಿಬೇಕಾದ್ರೆ ಯಾವಾಗಲೂ ನಾವು ತೆಗೆದುಕೊಂಡ ಸಂಖ್ಯೆ ದೊಡ್ಡ ಸಂಖ್ಯೆ ಇರಬೇಕು. ದೊಡ್ಡ ಸಂಖ್ಯೆ ಯಾವುದಂದ್ರೆ ಎಂಟದ. ಎಂಟಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು? ಆರು. ಆರಕ್ಕಿಂತ ಚಿಕ್ಕದು ಐದು, ಐದಕ್ಕಿಂತ ಚಿಕ್ಕದು ಎರಡು, ಅದಕ್ಕಿಂತ ಚಿಕ್ಕದು ಒಂದು. ಅಂದರೆ ಇದರ ಅರ್ಥ ಎಂಬತ್ತಾರು ಸಾವಿರದ ಐದುನೂರ ಇಪ್ಪತ್ತೊಂದು ಗರಿಷ್ಠ ಸಂಖ್ಯೆ ಆಗ್ತದೆ. ಇನ್ನು ಕನಿಷ್ಠ ಸಂಖ್ಯೆ ಬರೀಬೇಕಾದ್ರೆ ಇವನ ಅಂಕಿಗಳನ್ನು ರಿವರ್ಸ್ ಬರೀಬೇಕು. ಒಂದು, ಎರಡು, ಐದು, ಆರು, ಎಂಟು ಅಂದ್ರೆ ಹನ್ನೆರಡು ಸಾವಿರದ ಐದುನೂರ ಅರವತ್ತೆಂಟು ಆಗ್ತದೆ. ಈ ರೀತಿ ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆಯನ್ನು ಬರೆದುಕೊಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಏಳು ಜೀರೋ ಆರು ಒಂದು ಮೂರನ್ನು ನಾವು ಗರಿಷ್ಠ ಸಂಖ್ಯೆ ಬರೆದಾಗ ಫಸ್ಟ್ ದೊಡ್ಡ ಸಂಖ್ಯೆ, ಆಮೇಲೆ ಚಿಕ್ಕ ಸಂಖ್ಯೆ, ಅದಕ್ಕಿಂತ ಚಿಕ್ಕ ಸಂಖ್ಯೆ, ಅದಕ್ಕಿಂತ ಚಿಕ್ಕ ಸಂಖ್ಯೆ ಅಂದ್ರೆ ಎಪ್ಪತ್ತಾರು ಸಾವಿರದ ಮೂವತ್ತ್ ಮುನ್ನೂರ ಹತ್ತು ಆಗ್ತದೆ. ಇನ್ನು ರಿವರ್ಸ್ ಬರೆದಾಗ ಜೀರೋ ಒಂದು ಮೂರು ಆರು ಏಳು ಅಂದರೆ ಹದಿಮೂರು ನೂರ ಅರವತ್ತೇಳು ಆಗ್ತದೆ. ನೆಕ್ಸ್ಟು ಎಪ್ಪತ್ತಾರು ಸಾವಿರದ ಐದುನೂರ ನಲವತ್ತಾಗ್ತದೆ. ಇಲ್ಲಿ ನಾಲ್ಕು ಸಾವಿರದ ಐದುನೂರ ಅರವತ್ತೇಳು ಆಗ್ತದೆ. ನಂತರ ಎಪ್ಪತ್ತೈದು ಸಾವಿರದ ನಾಲ್ಕುನೂರ ಮೂವತ್ತೆರಡು ಆಗ್ತದೆ. ಅದರ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೇಳು ಚಿಕ್ಕ ಸಂಖ್ಯೆ ಆಗ್ತದೆ. ಈ ರೀತಿ ಬರೆದುಕೊಳ್ಬೇಕಾಗ್ತದೆ. ನೆಕ್ಸ್ಟು ಕೋಷ್ಟಕವನ್ನು ಪೂರ್ಣಗೊಳಿಸಿ. ಒಂದು ಸಂಖ್ಯೆಯನ್ನು ಕೊಡಲಾಗಿದೆ. ಸಂಖ್ಯೆ ಕೊಟ್ಟಾದ್ರೆ ಹಿಂದಿನ ಸಂಖ್ಯೆ ಮತ್ತು ಮುಂದಿನ ಸಂಖ್ಯೆಯನ್ನು ಬರೀಬೇಕು. ಐವತ್ತೇಳು ಸಾವಿರದ ಎಂಟುನೂರ ಮೂವತ್ತೊಂಬತ್ತರ ಹಿಂದಿನ ಸಂಖ್ಯೆ ಐವತ್ತೇಳು ಸಾವಿರದ ಎಂಟುನೂರ ಮೂವತ್ತೆಂಟು ಆಗ್ತದೆ. ಇನ್ನು ಐವತ್ತೇಳು ಸಾವಿರದ ಎಂಟುನೂರ ಮೂವತ್ತೊಂಬತ್ತರ ಮುಂದಿನ ಸಂಖ್ಯೆ ಐವತ್ತೇಳು ಸಾವಿರದ ಎಂಟುನೂರ ನಲವತ್ತು ಆಗ್ತದೆ. ಇಲ್ಲಿ ಹಿಂದಿನ ಸಂಖ್ಯೆಯನ್ನು ಕೊಡಲಾಗಿದೆ, ಆ ಸಂಖ್ಯೆ ಬರೀಬೇಕು. ಅವಾಗ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತಾರು ಆಗ್ತದೆ. ಅದರ ಮುಂದಿನ ಸಂಖ್ಯೆ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತ ಏಳು. ಇಲ್ಲಿ ಮುಂದಿನ ಸಂಖ್ಯೆ ಕೊಟ್ಟಿದಾರೋ ಆ ಸಂಖ್ಯೆ ಬರೀಬೇಕು. ಅವಾಗ ನಲವತ್ತು ಸಾವಿರದ ಏಳ್ನೂರ ಎಂಬತ್ತು. ನೆಕ್ಸ್ಟು ಇಲ್ಲಿ ನಲವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು. ನಂತರ ಎಂಬತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂದು ಕೊಟ್ಟಿದ್ರೆ ಮುಂದಿನ ಸಂಖ್ಯೆ ಎಂಬತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂದು. ಇಲ್ಲಿ ಎಂಬತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತ ಎಂಬತ್ತೊಂಬತ್ತು. ನಂತರ ಹದಿಮೂರು ಸಾವಿರದ ಐದುನೂರ ಅರವತ್ತೆಂಟು ಕೊಟ್ಟಿದ್ರು. ಅವಾಗ ಅದರ ಹಿಂದಿನ ಸಂಖ್ಯೆ ಹದಿಮೂರು ಸಾವಿರದ ಐದುನೂರ ಎಂಬತ್ತ ಐದು. ಅದರ ಹಿಂದಿನ ಸಂಖ್ಯೆ ಹದಿಮೂರು ಸಾವಿರದ ಐದುನೂರ ಎಂಬತ್ತ ನಾಲ್ಕು ಆಗ್ತದೆ.
ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಸಂಖ್ಯಾ ಸರಣಿಯ ವಿನ್ಯಾಸವನ್ನು ಗುರುತಿಸಿ ಪೂರ್ಣಗೊಳಿಸಿ. ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ನಲವತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ಐದುನೂರ ನಲವತ್ನಾಲ್ಕು ಅಂದರೆ ಇದರ ಅರ್ಥ ಇಲ್ಲಿ ಇಪ್ಪತ್ತ್ಮೂರು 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 ಅದ, ಇಪ್ಪತ್ತ್ಮೂರು ಸೇಮ್ ಇರೋದ್ರಿಂದ ಎಲ್ಲಕ್ಕೂ ನೂರು ನೂರು ಡಿಫ್ರೆನ್ಸ್ ಅದ. ಆದ್ದರಿಂದ ಇಲ್ಲಿ ಇಪ್ಪತ್ತ್ಮೂರು ಬರ್ಕೋರೋಣ, ಇಲ್ಲಿಯೂ ಸಹ ಇಪ್ಪತ್ತ್ಮೂರು ಬರ್ಕೋರೋಣ. ನಂತರ ಇಲ್ಲಿ ಮೂರು ಆಗ್ಯದ, ನಾಲ್ಕು ಬಂದದ, ನಂತರ ಇಲ್ಲಿ ಐದು ಬಂದದ, ಇಲ್ಲಿ ಆರು ಬರ್ತದ, ಇಲ್ಲಿ ಏಳು ಬರ್ತದ. ನಂತರ ಇಲ್ಲೂ ನಲವತ್ನಾಲ್ಕು ಅದ, ಇಲ್ಲೂ ನಲವತ್ನಾಲ್ಕು ನಲವತ್ನಾಲ್ಕು ಎಲ್ಲದರಲ್ಲೂ ನಲವತ್ನಾಲ್ಕನ್ನು ಬರಿಬೇಕು. ಈ ರೀತಿ ಸಂಖ್ಯಾ ವಿನ್ಯಾಸ ಪೂರ್ಣಗೊಳ್ತದ. ಇನ್ನು ನೆಕ್ಸ್ಟು ಹದಿನೈದು ಸಾವಿರದ ಏಳ್ನೂರ ತೊಂಬತ್ತು, ಮೂವತ್ತೈದು ಸಾವಿರದ ಏಳ್ನೂರ ತೊಂಬತ್ತು, ಐವತ್ತೈದು ಸಾವಿರದ ಏಳ್ನೂರ ತೊಂಬತ್ತದ. ಇವರ ಹದಿನೈದು ಸಾವಿರಕ್ಕೆ ಎಲ್ಲ ಏಳ್ನೂರ ತೊಂಬತ್ತು ಏಳ್ನೂರ ತೊಂಬತ್ತು, ಲಾಸ್ಟ್ ಡಿಜಿಟ್ ಏಳ್ನೂರ ತೊಂಬತ್ತದ, ಇಲ್ಲೂ ಲಾಸ್ಟ್ ಡಿಜಿಟು ಏಳ್ನೂರ ತೊಂಬತ್ತದ. ಹಂಗಾರೆ ಇಲ್ಲಿ ಫಸ್ಟ್ ಡಿಜಿಟು ಹದಿನೈದು ಮೂವತ್ತೈದಕ್ಕೆ ಡಿಫ್ರೆನ್ಸ್, ಮೂವತ್ತೈದರಲ್ಲಿ ಹದಿನೈದನ್ನು ಕಳೆದಾಗ ಇಪ್ಪತ್ತು, ಐವತ್ತೈದರಲ್ಲಿ ಹದಿನೈದನ್ನು ಕಳೆದಾಗ ಇಪ್ಪತ್ತು. ಹಂಗ ಐವತ್ತೈದಕ್ಕೆ ಇಪ್ಪತ್ತನ್ನು ಕೂಡಿಸ್ರಿ, ಐವತ್ತು ಮೂವತ್ತೈದು ಅಂತ ನಲವತ್ತೈದು ಐವತ್ತೈದು ಬಂದದ. ಹಂಗ ಐವತ್ತೈದು ಅಂತ ಅರವತ್ತೈದು ಎಪ್ಪತ್ತೈದು ಬರ್ತದ, ಎಪ್ಪತ್ತೈದು ಆದ ನಂತರ ಎಂಬತ್ತೈದು ತೊಂಬತ್ತೈದು ಬರ್ತದ. ಹಿಂಗೆ ಬ ವಿನ್ಯಾಸವನ್ನು ಪೂರ್ಣಗೊಳಿಸಬೇಕು. ಇನ್ನು ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಎಪ್ಪತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಅರವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತು. ಈಗ ಎಪ್ಪತ್ತೆಂಟಕ್ಕೆ ಅರವತ್ತೆಂಟಕ್ಕೆ ಹತ್ತು ಡಿಫ್ರೆನ್ಸ್ ಅದ, ಹಂಗೆ ಐವತ್ತೆಂಟು ಬರ್ತದೆ, ಐವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ಅಂತ ನಲವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ಆಗ್ತದೆ. ನಂತರ ಮೂವತ್ತು ಸಾವಿರದ ನಾಲ್ಕುನೂರ ಐವತ್ತ್ಮೂರು ಡ್ಯಾಶ್ ಮೂವತ್ತಾರು ಸಾವಿರದ ನಾಲ್ಕುನೂರ ಐವತ್ತ್ಮೂರು, ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಐವತ್ತ್ಮೂರು. ಅಂದರೆ ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಮೂರು ಮೂರು ಡಿಫ್ರೆನ್ಸ್, ಮೂರು ಹೆಚ್ಚಾಕೋತ ಹೋಗಿದೆ. ಅಂದ್ರೆ ಮೂವತ್ತದ್ದು ಮೂರು ಹೆಚ್ಚಂದ್ರೆ ಮೂವತ್ತ್ಮೂರು ಆಗ್ತದೆ, ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತ್ಮೂರು. ನಂತರ ಮೂವತ್ತೊಂಬತ್ತರ ಮೂರು ಕೂಡಿಸ ನಲ್ವತ್ತು, ನಲವತ್ತೆರಡು ಸಾವಿರದ ನಾಲ್ಕುನೂರ ಐವತ್ತ ಮೂರು ಆಗ್ತದೆ. ಐವತ್ತೆಂಟು ಸಾವಿರದ ಆರುನೂರು, ಅರವತ್ತೆರಡು ಸಾವಿರದ ಆರುನೂರು, ಅರವತ್ತಾರು ಸಾವಿರದ ಆರುನೂರು. ನೋಡಿರಿ, ಐವತ್ತೆಂಟದ ಅರವತ್ತೆರಡು ಡಿಫ್ರೆನ್ಸ್ ನೋಡ್ರಿ, ನಾಲ್ಕು ನಾಲ್ಕು ಡಿಫ್ರೆನ್ಸ್ ಅದ. ಅರವತ್ನಾಲ್ಕರಲ್ಲಿ ಅರವತ್ತಾರಲ್ಲಿ ನಾಲ್ಕು ಕೂಡಿಸಿದ್ರೆ ಎಪ್ಪತ್ತು, ಎಪ್ಪತ್ತು ಸಾವಿರದ ಆರುನೂರು, ನಂತರ ಎಪ್ಪತ್ನಾಲ್ಕು ಸಾವಿರದ ಆರುನೂರು ಆಗ್ತದೆ ಡಿಫ್ರೆನ್ಸು. ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ಬರೀ ಕೆಳಗೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನು ಏರಿಕೆ ಕ್ರಮದಲ್ಲಿ ಬರಿಬೇಕಾದ್ರೆ ಫಸ್ಟು ಚಿಕ್ಕ ಸಂಖ್ಯೆ ಬರಿಬೇಕಾಗ್ತದೆ. ಏರಿಕೆ ಕ್ರಮ ಅಂದಾಗ ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು? ಮೂವತ್ತು ಸಾವಿರದ, ಇಪ್ಪತ್ತು ಸಾವಿರದ, ನಲವತ್ತು ಸಾವಿರ ಅಂದರೆ ಇಪ್ಪತ್ತು ಸಾವಿರ ಫಸ್ಟ್ ಬರಬೇಕು. ಏರಿಕೆ ಕ್ರಮದ ಫಸ್ಟ್ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರದ ನಾಲ್ಕುನೂರ ಹನ್ನೊಂದು. ಇದಕ್ಕಿಂತ ಸ್ವಲ್ಪ ದೊಡ್ಡದು ಮೂವತ್ತು ಸಾವಿರದ ನಾಲ್ಕುನೂರ ಮೂವತ್ತೈದು. ಇದಕ್ಕಿಂತ ದೊಡ್ಡದು ನಲವತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಇಪ್ಪತ್ತ್ಮೂರು. ಇದಕ್ಕಿಂತ ದೊಡ್ಡದು ಎಪ್ಪತ್ತು ಸಾವಿರದ ಐದುನೂರ ಮೂವತ್ತ್ಮೂರು. ಇದು ಏರಿಕೆ ಕ್ರಮ ಆಗ್ತದೆ. ನೆಕ್ಸ್ಟ್ ಬರ್ತಕ್ಕಂಥ ಇದು ಇಲ್ಲಿ ಏರಿಕೆ ಕ್ರಮ ಬರಬೇಕು. ಇಲ್ಲಿ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು ಐತಿ, ನಲವತ್ತು ಸಾವಿರದ ನಲವತ್ನಾಲ್ಕು ಐತಿ, ನಲವತ್ತು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು ಐತಿ, ನಲವತ್ತು ಸಾವಿರದ ಇಲ್ಲಿ ನಲವತ್ನಾಲ್ಕು ಅದ. ಅಂದರೆ ಫಸ್ಟ್ ಬರೋದು ನಲವತ್ತು ಸಾವಿರದ ನಲವತ್ನಾಲ್ಕು, ನಲವತ್ತು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು. ಇದಾದ ನಂತರ ಬರೋದು ನಲವತ್ನಾಲ್ಕು ಸಾವಿರದ ನಲವತ್ನಾಲ್ಕು ಬರ್ತದೆ. ಆಮೇಲೆ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು ಏರಿಕೆ ಕ್ರಮ ಬರ್ತದೆ. ಎಷ್ಟು? ಅರವತ್ತ್ಮೂರು ಸಾವಿರದ ಎಂಟುನೂರ ನಲವತ್ನಾಲ್ಕು ನಲವತ್ತೊಂದು, ಅರವತ್ತ್ಮೂರು ಸಾವಿರದ ನಾಲ್ಕುನೂರ ಎಂಬತ್ತೊಂದು, ಅರವತ್ತ್ಮೂರು ಸಾವಿರದ ಒಂದೂರ ನಲವತ್ತೆಂಟು ಅದ, ಅರವತ್ತ್ಮೂರು ಸಾವಿರದ ಒಂದೂರ ಎಂಬತ್ನಾಲ್ಕು ಅದ. ಫಸ್ಟ್ ಬರೋದು ಅರವತ್ತ್ಮೂರು ಸಾವಿರದ ಒಂದೂರ ನಲವತ್ತೆಂಟು ಕೊಮ ಅರವತ್ತ್ಮೂರು ಸಾವಿರದ ಒಂದೂರ ಎಂಬತ್ನಾಲ್ಕು ಕೊಮ ಅರವತ್ತ್ಮೂರು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಕೊಮ ಅರವತ್ತ್ಮೂರು ಸಾವಿರದ ಎಂಟುನೂರ ನಲವತ್ತೊಂದು ಬರ್ತದೆ. ಇದೇ ರೀತಿಯಾಗಿ ಐವತ್ತು ಸಾವಿರದ ಅರವತ್ತು, ಐವತ್ತು ಸಾವಿರದ ಐದುನೂರು, ಐವತ್ತೈದು ಸಾವಿರ, ಐವತ್ತೈದು ಸಾವಿರದ ಆರು. ಇಲ್ಲಿ ಐವತ್ತು ಸಾವಿರದ ಆರು ಫಸ್ಟ್ ಬರ್ತದೆ. ಅದಾದ ನಂತರ ಐವತ್ತು ಸಾವಿರದ ಐವತ್ತು ಸಾವಿರ ಫಸ್ಟ್ ಬರ್ತದೆ. ನೆಕ್ಸ್ಟು ಐವತ್ತು ಸಾವಿರದ ಆರು ಸೆಕೆಂಡ್ ಬರ್ತದೆ. ಆಮೇಲೆ ಐವತ್ತು ಸಾವಿರದ ಅರವತ್ತು ನಂತರ ಬರ್ತದೆ. ಐವತ್ತು ಸಾವಿರದ ಐದುನೂರು ಲಾಸ್ಟ್ ಬರ್ತದೆ. ಇಲ್ಲಿ ಬರ್ತಕ್ಕಂಥದ್ದು ಇಪ್ಪತ್ತು ಸಾವಿರದ ಮುನ್ನೂರ ಇಪ್ಪತ್ತೈದು, ಇಪ್ಪತ್ತು ಸಾವಿರದ ಎಂಟುನೂರ ಇಪ್ಪತ್ತೈದು, ಇಪ್ಪತ್ತು ಸಾವಿರದ ಮುನ್ನೂರ ಎರಡು, ಇಪ್ಪತ್ತು ಸಾವಿರದ ನಾಲ್ಕುನೂರ ಹದಿಮೂರು. ಇಲ್ಲಿ ಮುನ್ನೂರ ಎರಡು ಕಡಿಮೆ ಬರ್ತದೆ. ಫಸ್ಟು ಇಪ್ಪತ್ತು ಸಾವಿರದ ಮುನ್ನೂರ ಎರಡು, ಅದಕ್ಕಿಂತ ದೊಡ್ಡದು ಇಪ್ಪತ್ತು ಸಾವಿರದ ಮುನ್ನೂರ ಇಪ್ಪತ್ತೈದು, ಅದಕ್ಕಿಂತ ದೊಡ್ಡದು ಇಪ್ಪತ್ತು ಸಾವಿರದ ನಾಲ್ಕುನೂರ ಹದಿಮೂರು, ಅದಕ್ಕಿಂತ ದೊಡ್ಡದು ಇಪ್ಪತ್ತು ಸಾವಿರದ ಎಂಟುನೂರ ಹದಿನೈದು ಆಗ್ತದೆ. ನಾ ಕೊಟ್ಟಿರುವ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೀರಿ. ಇಳಿಕೆ ಕ್ರಮ ಅಂದಾಗ ಫಸ್ಟ್ ದೊಡ್ಡದು ಇದ್ದದ್ದು ಬರೀಬೇಕು, ಆಮೇಲೆ ಸಣ್ಣದಿದ್ದು ಬರ್ಕೋಬೇಕು. ಇದರಲ್ಲಿ ದೊಡ್ಡದು ಯಾವುದು ಅಂದಾಗ ಫಸ್ಟು ನಲವತ್ತೈದು ಸಾವಿರ, ಅದಕ್ಕೆ ನಲವತ್ತೈದು ಸಾವಿರದ ಆರುನೂರ ಎಪ್ಪತ್ತೆಂಟು ಕೊಮ. ಇದಕ್ಕಿಂತ ದೊಡ್ಡದು ಸಣ್ಣದು ಅಂದಾಗ ಇಳಿಕೆ ಕ್ರಮ ಅಂದ್ರೆ ಸಣ್ಣದು ಅಂದಾಗ ಮೂವತ್ತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳು, ಆಮೇಲೆ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತಾರು, ಎಷ್ಟು ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೈದು ಆಗ್ತದೆ.
ನೆಕ್ಸ್ಟು ನಲವತ್ತೈದು ಸಾವಿರದ ನಲವತ್ತೈದು ಸಾವಿರದ ಆರುನೂರ ನಾಲ್ಕು ಕೊಮ ನಲವತ್ತೈದು ಸಾವಿರದ ಅರವತ್ತ್ನಾಲ್ಕು ಕೊಮ ಅದಕ್ಕಿಂತ ಚಿಕ್ಕದು ನಲವತ್ತು ಸಾವಿರದ ಐದುನೂರ ಅರವತ್ತ್ನಾಲ್ಕು, ಅದಕ್ಕಿಂತ ಚಿಕ್ಕದು ನಲವತ್ತು ಸಾವಿರದ ನಾಲ್ಕುನೂರ ಐವತ್ತ ಆರು. ಅದೇ ರೀತಿಯಾಗಿ ಹನ್ನೆರಡು ಸಾವಿರದ ಮುನ್ನೂರ ನಲವತ್ನಾಲ್ಕು, ಹನ್ನೆರಡು ಸಾವಿರದ ಮುನ್ನೂರ ನಲವತ್ತು, ಹನ್ನೆರಡು ಸಾವಿರದ ಮುನ್ನೂರ ನಾಲ್ಕು, ಹದಿಮೂರು ಸಾವಿರದ ಫಸ್ಟು ಹದಿಮೂರು ಸಾವಿರದ ಎರಡುನೂರ ನಲವತ್ತ್ನಾಲ್ಕು, ಅದಕ್ಕಿಂತ ಚಿಕ್ಕದು ಹನ್ನೆರಡು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು ಕೊಮ ಹನ್ನೆರಡು ಸಾವಿರದ ಮುನ್ನೂರ ನಲವತ್ತು ಕೊಮ ಹನ್ನೆರಡು ಸಾವಿರದ ಮುನ್ನೂರ ನಾಲ್ಕು. ಇನ್ನು ಎಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತು, ಎಪ್ಪತ್ತು ಸಾವಿರ ಎಪ್ಪತ್ತು ಎಪ್ಪತ್ತೇಳು ಸಾವಿರದ ಎಪ್ಪತ್ತೇಳು, ಎಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೇಳು ಅದ. ಇಲ್ಲಿ ಎಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೇಳು, ಇದಕ್ಕಿಂತ ದೊಡ್ಡದು ಎಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತು, ಎಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು, ಎಪ್ಪತ್ತೇಳು ಸಾವಿರದ ಎಪ್ಪತ್ತೇಳು. ಇಳಿಕೆ ಕ್ರಮದಲ್ಲಿ ಬರೀಬೇಕು. ಅದೇ ರೀತಿಯಾಗಿ ಅರವತ್ತೆರಡು ಸಾವಿರದ ಮುನ್ನೂರ ಅರವತ್ತೆರಡು ಸಾವಿರದ ಒಂದುನೂರ ಮೂವತ್ತ್ನಾಲ್ಕು, ಅರವತ್ತೊಂದು ಸಾವಿರದ ಎರಡುನೂರ ಮೂವತ್ತ್ನಾಲ್ಕು ಕೊಮ ಇಪ್ಪತ್ತೊಂದು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು ಕೊಮ ಹನ್ನೆರಡು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು. ಇದು ಇಳಿಕೆ ಕ್ರಮ ಆಗ್ತದೆ. ಕೆಳಗಿನ ಸಂಖ್ಯೆಗಳನ್ನು ಹೋಲಿಸಿ ಅವುಗಳ ನಡುವಿನ ಜಾಗದಲ್ಲಿ ಸಮಚಿಹ್ನೆ ಹೆಚ್ಚು ಅಥವಾ ಕಡಿಮೆ ಚಿಹ್ನೆಯನ್ನು ಹಾಕಿ. ಇಲ್ಲಿ ಯಾವ ದೊಡ್ಡದು? ಐವತ್ತು ಸಾವಿರ ಐವತ್ತೆರಡು ಸಾವಿರದ ಎಂಬತ್ತೈದು, ಐವತ್ತೆರಡು ಸಾವಿರದ ಎಂಬತ್ತೈದು ಎರಡು ಸೇಮ್ ಇರೋದ್ರಿಂದ ಸಮಚಿಹ್ನೆ ಬರ್ತದೆ. ನಲವತ್ತಾರು ಸಾವಿರದ ನಾಲ್ಕುನೂರ ಮೂವತ್ತೊಂದು, ನಲವತ್ತ ಮೂರು ಸಾವಿರದ ಆರುನೂರ ಹದಿಮೂರು ಇದು ದೊಡ್ಡದಾಗ್ತದೆ, ಈ ರೀತಿ ಚಿಹ್ನೆ ಬರ್ತದೆ. ಹದಿನೈದು ಸಾವಿರದ ಆರುನೂರ ಅರವತ್ತೆರಡು, ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆರಡು ಈ ರೀತಿ ಚಿಹ್ನೆ ಬರ್ತದೆ, ಇದು ದೊಡ್ಡದದ. ಎಪ್ಪತ್ನಾಲ್ಕು ಸಾವಿರದ ಮುನ್ನೂರ ಹನ್ನೆರಡು, ಎಪ್ಪತ್ತಾರು ಸಾವಿರದ ಮುನ್ನೂರ ಹನ್ನೆರಡು, ಇದು ಎಪ್ಪತ್ತಾರು ಸಾವಿರ ದೊಡ್ಡದಾಗ್ತದೆ. ಎಂಬತ್ತೊಂದು ಸಾವಿರದ ಎಂಟುನೂರ ನಲವತ್ತ್ನಾಲ್ಕು, ಎಂಟು ಎಂಟುನೂರ ಎಂಬತ್ನಾಲ್ಕು, ಎಂಬತ್ತೊಂದು ಸಾವಿರದ ಮುನ್ನೂರ ಇದು ದೊಡ್ಡದು ಇದಾಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ಇವುಗಳಿಗೆ ಸಂಬಂಧಿಸಿದ ವಿದ್ಯಾರ್ಥಿಗಳು ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.